ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತು ನಿಮ್ಮ ಮುಂದೆ ಮಾತಾಡೋಕೆ ಬಂದಿರುವಂಥ ವಿಚಾರ simplest way to lose weight. ಅಂದರೆ ಭಾಳ ಸುಲಭವಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಏನೇನು ಟಿಪ್ಸು ನೀವು ಫಾಲೋ ಮಾಡಬೇಕಾಗುತ್ತೆ ಅಥವಾ ಯಾವ ಯಾವ ವಿಚಾರಗಳ ಬಗ್ಗೆ ನೀವು ಗಮನ ಹರಿಸಿದ್ರೆ ಭಾಳ ಈಸಿಯಾಗಿ ವೆಯ್ಟ್ ಲಾಸ್ ಆಗಬಹುದು ಅನ್ನುವ ವಿಷಯವನ್ನು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಸಾಮಾನ್ಯವಾಗಿ ಹೆಲ್ತಿನ ಬಗ್ಗೆ, ಒಳ್ಳೆ ಆರೋಗ್ಯ, ಲಿವರ್, ಆರ್ಗನ್, ಹಾರ್ಟ್, ಕಿಡ್ನಿ ಅಂತ ಈ ಥರದ ವಿಚಾರಗಳನ್ನ ಮಾತಾಡಿ ಬಹಳಷ್ಟು ಜನರಿಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದೇ ಹೇಗೆ ಅಂತ ಗೊತ್ತಿಲ್ಲ, ಅದನ್ನೇ ಹೇಗೆ ಎಫೆಕ್ಟಿವ್ ಆಗಿ ಮಾಡಬೇಕು ಅಂತ ಗೊತ್ತಿಲ್ಲ. ಅದೇ ಒಂದು ಕಬ್ಬಿಣದ ಕಡಲೆ ಆಗಿದ್ದಾಗ ಅವೆಲ್ಲ ಹೇಳಿ ಈ ಇದನ್ನು ಇವತ್ತು ಈ ಥರದ ಸಿಂಪಲ್ ಟಿಪ್ಸ್ನ ನಿಮ್ಗೆ ಹೇಳೋಣ. ಇದರಿಂದ ನಿಮ್ಮ ವೆಯ್ಟ್ ಲಾಸ್ ಜರ್ನಿ ಈಸಿ ಆಗಲಿ ಅನ್ನೋ ಕಾರಣಕ್ಕೆ ಈ ಎಪಿಸೋಡ್ ಮಾಡ್ತಾಯಿದ್ದೀನಿ. ಸಿ ಒಂದಿಷ್ಟು ಟಿಪ್ಸ್ಗಳಿವೆ. ಮೊದಲನೇ ಟಿಪ್ಸ್, ಅದರಲ್ಲಿ ಮೊದಲನೇ ಒಂದು ಟಿಪ್ ಅಂತಂದರೆ ಎನರ್ಜಿ ಬ್ಯಾಲೆನ್ಸ್. ಎನರ್ಜಿ ಬ್ಯಾಲೆನ್ಸ್ ಅಂದರೆ ಏನು ಅಂತ ಕೇಳೋದಾದರೆ, ಈಗ ನಾವು ಒಂದಿಷ್ಟು ಆಹಾರ ತಗೊಳ್ತೀವಿ. ಆ ಆಹಾರ ನಾವು ಅದನ್ನು ಎಷ್ಟು ಯುಟಿಲೈಸ್ ಮಾಡ್ತೀವಿ, ಎಷ್ಟು ಉಪಯೋಗಿಸ್ತಿರ್ತೀವಿ, ಅದು ಬಹಳ ಮುಖ್ಯ ಆಗುತ್ತೆ. ಎನರ್ಜಿ ಔಟ್ ಮತ್ತು ಎನರ್ಜಿ ಇನ್ ಅದು ಏನಿದೆ ಅದು ಅದರ ಬ್ಯಾಲೆನ್ಸ್ ಸರಿಯಾಗಿರಬೇಕು, ಅಥವಾ ಅದು ತುಂಬ ಕ್ಯಾಲ್ಕುಲೇಟಿವ್ ಆಗಿರಬೇಕು, ಅದು ತುಂಬ ಲೆಕ್ಕಾಚಾರದಿಂದ ಮಾಡಬೇಕು ಅನ್ನುವ ವಿಚಾರ. ಅಂದರೆ ಒಬ್ಬ ವ್ಯಕ್ತಿ ಎರಡು ಸಾವಿರದ ಕಿಲೋ ಕ್ಯಾಲರಿಯಷ್ಟು ಆಹಾರ ತಗೊಳ್ತಾರೆ ಅಂತಂದರೆ, ಎರಡು ಸಾವಿರದ ಇಡೀ ದಿನದ ಆಹಾರದಲ್ಲಿ ಎರಡು ಸಾವಿರ ಕಿಲೋ ಕ್ಯಾಲರಿಯಷ್ಟು ಅಂತ ಆ್ಯಾವ್ರೇಜ್ ಆಗಿ ತೊಗೊಂಡ್ರೆ, ಅದರಲ್ಲಿ ಹೆಂಗಸರಿಗಾದರೆ ತ ಸಾವಿರದ ನಾನ್ನೂರು ಕಿಲೋ ಕ್ಯಾಲರಿಯಷ್ಟು ಮತ್ತು ಗಂಡಸರಿಗಾದರೆ ಸಾವಿರದ ಆರ್ನೂ ಆರುನೂರಷ್ಟು ಆರುನೂರು ಕಿಲೋ ಕ್ಯಾಲರಿಯಷ್ಟು, ಹೆಚ್ಚು ಕಡಿಮೆ ಅಷ್ಟು ಅಷ್ಟು ನಮ್ಮ ದೇಹದ ಫಂಕ್ಷನ್ಗೆ ಅಥವಾ ನಮ್ಮ ಬಿ ಎಮ್ ಆರ್ ಅಂತ ಏನು ಹೇಳ್ತೀವಿ, ಬೇಸಿಕ್ ಮೆಟಬಾಲಿಕ್ ರೇಟ್ ಅಂತ ಏನು ಹೇಳ್ತೀವಿ, ಅಥವಾ ನಮ್ಮ ದೇಹದ ಎಲ್ಲ ಕಾರ್ಯಗಳು ಆಟೋಮ್ಯಾಟಿಕಲಿ ಎಂಜಿನ್ ರನ್ ಆಗೋದಕ್ಕೆ ಅಂತ ಏನು ಹೇಳ್ಬೋದು, ಆ ಥರ ಎಂಜಿನ್ ರನ್ ಆಗೋದಕ್ಕೆ ಪವರ್ ಸಪ್ಲೈ ಥರ ಉಪಯೋಗಕ್ಕೆ ಬರುತ್ತೆ. ದೇಹದ ಒಳಗಿರುವಂಥ ಎಲ್ಲ ಆರ್ಗನ್ಗಳು ಕೆಲಸ ಮಾಡೋದಕ್ಕೆ ಪವರ್ ಸಪ್ಲೈ ಥರ ನಾವು ತಿಂದಿರುವಂಥ ಆಹಾರದಲ್ಲಿ ಎರಡು ಸಾವಿರ ಕಿಲೋ ಕ್ಯಾಲರಿನಲ್ಲಿ ಸಾವಿರದ ನಾನ್ನೂರಾದರೆ ಹೆಣ್ಣು ಮಕ್ಕಳಿಗೆ, ಸಾವಿರದ ಆರುನೂರಷ್ಟು ಗಂಡು ಮಕ್ಕಳಿಗೆ ಹೆಚ್ಚು ಕಡಿಮೆ ಇಷ್ಟು ಪ್ರಮಾಣದಲ್ಲಿ ಉಪಯೋಗಕ್ಕೆ ಬರುತ್ತೆ. ಮಿಕ್ಕಿರುವಷ್ಟು ಏನಿರುತ್ತೆ ಎರಡು ಸಾವಿರದ ಕ್ಯಾ ಎರಡು ಸಾವಿರ ಕ್ಯಾಲರಿನಲ್ಲಿ ಮಿಕ್ಕಿರುವಂಥ ಏನು ಕ್ಯಾಲರಿ ಏನಿದೆ ಅದು ಸಾಮಾನ್ಯವಾಗಿ ನಾವು ಕರಗಿಸಿದ್ರೆ ಕರಗುವಂಥದ್ದು, ನಾವು ಕರಗಿಸ್ಲಿಲ್ಲ ಅಂತಂದರೆ ಅದು ಸ್ಟೋರ್ ಆಗುತ್ತೆ. ಈ ಥರ ನಾವು ಎಲ್ಲವನ್ನು ಕರಗಿಸ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ, ಅಥವಾ ಎಲ್ಲ ದಿವಸ ಕರಗಿಸ್ತೀವಿ ಅಂತ ಹೇಳೋದಕ್ಕಾಗೋದಿಲ್ಲ. ಹಾಗೆ ಇದ್ದಾಗ ನಮ್ಮ ಕ್ಯಾಲರಿ ನಾವು ಇಂಟೇಕ್ ಏನಿರುತ್ತೆ ಅದು ಪ್ರಮಾಣ ನಮ್ಮ ಕ್ಯಾಲರಿ ಔಟ್ ಗೋಯಿಂಗ್ ಏನಿರುತ್ತೆ ಅಥವಾ ಕ್ಯಾಲರಿ ಇನ್ ಏನಿರುತ್ತೆ ಅದು ಕ್ಯಾಲರಿ ಔಟ್ಗಿಂತ ಕಡಿಮೆ ಇರಬೇಕು. Calorie in should be lesser than calorie out. ಆಗ ಆಟೋಮ್ಯಾಟಿಕಲಿ ನಾವು ಎನರ್ಜಿ ಬ್ಯಾಲೆನ್ಸ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಅಥವಾ ನಾವು ಕ್ಯಾಲರಿ ಡೆಫಿಸಿಟ್ ಮೋಡ್ ಅಥವಾ ನಾವು ತಿಂದಿರುವ ಆಹಾರದಲ್ಲಿ ಕರಗಿಸ್ಲಿಕ್ಕೆ ಉಪಯೋಗ ಆಗುವಂಥ ರೂಪಕ್ಕೆ ಅಥವಾ ಆ ಹಂತಕ್ಕೆ ತಲುಪ್ತೀವಿ ಅಂತ ಹೇಳ್ಬೋದು. ಹಾಗಾಗಿ ತಿನ್ನುವ ಆಹಾರ ನಾವು ಕರಗಿಸುವ ಆಹಾರಕ್ಕಿಂತ ಕಡಿಮೆ ಇದ್ದಾಗ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಇದು ಟಿಪ್ ನಂಬರ್ ಒನ್. ಎರಡನೇ ಟಿಪ್ ಏನು ಅಂತಂದರೆ, ನೀವು ತಿನ್ನುವ ಪ್ರತಿ ಆಹಾರವನ್ನು ಕೌಂಟ್ ಮಾಡಿ, ಅದರ ಕ್ಯಾಲರಿಯನ್ನು ಕೌಂಟ್ ಮಾಡಿ ಅಂತ ಹೇಳಿ ಹೇಳ್ತೀನಿ. ಕ್ಯಾಲರಿ ಕೌಂಟ್ ಮಾಡೋದು ಹೇಗಪ್ಪ? ನಂಗೆ ಗೊತ್ತೇ ಇಲ್ಲ, ನಾನು ಇದುವರೆಗೂ ಕ್ಯಾಲರಿನೇ ಕೌಂಟ್ ಮಾಡಿಲ್ಲ, ನಂಗೆ ಅದು ಏನು ಅಂತಲೇ ಗೊತ್ತಿಲ್ಲ ಅಂತ ಹೇಳೋದಾದರೆ, ನೀವು ವೆಯ್ಟ್ ಲಾಸ್ಗೆ ನಿಜವಾಗ್ಲೂ ಏಮ್ ಮಾಡ್ತಿದ್ದೀರಿ ಅಂದರೆ ನೀವು ತಿನ್ನುವ ಆಹಾರದ ಮೇಲೆ ನಿಗಾ ಇರಲೇಬೇಕಾಗುತ್ತೆ. ನೀವು ತಿನ್ನುವ ಆಹಾರ ನಿಮ್ಮ ಬಳಕೆಗೂ ಮೀರಿ ಈ ಆಗುವಷ್ಟು ಆಹಾರವನ್ನೇ ಹೆಚ್ಚಾಗಿ ಎಲ್ಲರೂ ತಗೊಳ್ಳೋದು, ನಮ್ಗೆ ಗೊತ್ತೇ ಇರೋದಿಲ್ಲ ನಾವು ಎಷ್ಟು ಆಹಾರ ತಿಂದಿರ್ತೀವಿ ಅನ್ನುವಂಥ ಐಡಿಯಾ ಕೂಡ ಇರೋದಿಲ್ಲ. ಹಾಗಾಗಿ ನಾವು ತಿನ್ನುವ ಆಹಾರದಲ್ಲಿ ಕ್ವಾಂಟಿಟಿಯನ್ನು ಗಮನದಲ್ಲಿಟ್ಕೊಂಡು ತಿನ್ನಬೇಕಾಗಿರೋದು ಬಹಳ ಮುಖ್ಯ. ಮತ್ತು ನಾವು ತಿನ್ನುವ ಆಹಾರದಲ್ಲಿ ಕ್ವಾಂಟಿಟಿ ಗಮನ ಇಟ್ಕೋಬೇಕು ಅಂದರೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ ಮಾತ್ರ ಗಮನದಲ್ಲಿ ಇಟ್ಕೊಳ್ಳೋದಲ್ಲ. ಮಧ್ಯೆ ಮಧ್ಯೆ ನಾನು ಏನು ಬಾಯಿಗೆ ಹಾಕ್ಕೊಂಡಿರ್ತೀನಿ, ಒಂದು ಸ್ಪೂನ್ ತಿಂದಿರ್ತೀನಿ, ಒಂದು ಡೇಟ್ಸ್ ತಿಂದಿರ್ತೀನಿ, ಅಥವಾ ಒಂದು ಒಂದು ಮುಷ್ಟಿ ಕಡಲೆ ಬೀಜ ತಿಂದಿರ್ತೀನಿ, ಅಥವಾ ಒಂದೇ ಒಂದು ಚಾಕ್ಲೇಟ್ ತಿಂದಿರ್ತೀನಿ, ಅದು ಕೂಡ ಕ್ಯಾಲರಿ ಕ್ಯಾಲರಿ ಕೌಂಟ್ಗೆ ಬರುತ್ತೆ. ಹಾಗಾಗಿ ಇವೆಲ್ಲವನ್ನು ಕೌಂಟ್ ಮಾಡ್ಕೋಬೇಕು. ಅಂದರೆ ಕ್ಯಾಲರಿ ಕೌಂಟಿಂಗ್ ಅಂತ ಬಂದಾಗ ಒಂದು ಸ್ಪೂನಿಂದ ಹಿಡಿದು ಒಂದು ಕಾಳು ತಿನ್ನುವುದರ ತನಕ ಎಲ್ಲವನ್ನು ಕೌಂಟ್ಗೆ ಇಟ್ಕೋಬೇಕು. ಅಂದಾಜು ಹಾಕಿ ಇದಕ್ಕಿಂತ ನಾನು ಜಾಸ್ತಿ ತಿನ್ನಬಾರ್ದು ಅನ್ನುವಂಥ ಕಾನ್ಷಿಯಸ್ಸಲ್ಲಿ ತಿಂದರೆ ಖಂಡಿತವಾಗ್ಲೂ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು ಸುಲಭ ಆಗುತ್ತೆ. ಇನ್ನು ಮೂರನೇ ಟಿಪ್ ಅಂದರೆ ನಿಮ್ಮ ಪ್ರತಿ ಮೀಲಲ್ಲಿ ಅಥವಾ ನೀವು ತಿನ್ನು ಬೆಳಿಗ್ಗೆಯಿಂದ ರಾತ್ರಿಯ ತನಕ ಮೂರು ಮೀಲ್ ನಾಲ್ಕು ಮೀಲ್ ತಿಂತೀರಿ ಅಂದರೆ ಅಷ್ಟು ಮೀಲಲ್ಲಿ ಪ್ರೋಟೀನ್ ಇರಲೇಬೇಕಾಗುತ್ತೆ. Protein is must. ಒಂದು ಮೂವತ್ತರಿಂದ ಐವತ್ತು ಗ್ರಾಮ್ ಪ್ರೋಟೀನನ್ನು ನೀವು ಪ್ರತಿ ಮೀಲ್ಗೆ ಹಾಕ್ಕೊಂಡ್ರಿ ಅಂತಂದರೆ, ಕನಿಷ್ಠ ಮೂವತ್ತು ಗ್ರಾಮ್ ಪ್ರೋಟೀನ್ನ ಹಾಕ್ಕೊಂಡ್ರಿ ಅಂತಂದರೆ ಅದು ನಿಮ್ಮ ಕ್ಯಾಲರಿಯನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಮತ್ತು ವೆಯ್ಟ್ ಲಾಸನ್ನು ಜಾಸ್ತಿ ಟ್ರಿಗರ್ ಮಾಡೋದಕ್ಕೆ ಉಪಯೋಗ ಆಗುತ್ತೆ. ನೀವು ಬೆಳಗಿನ ಬ್ರೇಕ್ಫಾಸ್ಟಲ್ಲಿ, ಮಧ್ಯಾಹ್ನದ ಊಟದಲ್ಲಿ, ರಾತ್ರಿ ಊಟದಲ್ಲಿ ಎಲ್ಲದರಲ್ಲೂ ಈ ಪ್ರೋಟೀನನ್ನು ಹಾಕ್ಕೋಬೇಕಾಗುತ್ತೆ. ಇದು ನಿಮ್ಮನ್ನು ತುಂಬ ಹೊತ್ತು ಫುಲ್ ಹೊಟ್ಟೆ ಫುಲ್ ಆದವ್ರ ರೀತಿಯಲ್ಲಿ ಅಥವಾ ಅದು ಬೇಗ ಕರಗದೇ ಇರೋದ್ರಿಂದ ಅದು ನಿಮ್ಮನ್ನು ಫುಲ್ಲಾಗಿಟ್ಟಿರುತ್ತೆ. ಎಟ್ the same time ಅದು ಪ್ರೋಟೀನ್ ಆಗಿರೋದ್ರಿಂದ ಅದು ಮಸಲ್ಗಳಿಗೆ ಉಪಯೋಗಕ್ಕೂ ಬರುತ್ತೆ ಮತ್ತು ಮಸಲ್ನ ಸ್ಟ್ರೆಂತನ್ನು ಕಾಪಾಡುತ್ತೆ ಮತ್ತು ಬೋನ್ನ ಸ್ಟ್ರೆಂತನ್ನು ಕಾಪಾಡುತ್ತೆ ಮತ್ತು ಅದು ಕ್ಯಾಲರಿಯನ್ನು ಮೇಂಟೈನ್ ಮಾಡಲಿಕ್ಕೂ ಕೂಡ ಸಹಾಯ ಆಗುತ್ತೆ. ಹಾಗಾಗಿ ಇದು ಮೂರನೇ ಟಿಪ್. ನೀವು ಏನು ಪ್ರೋಟೀನನ್ನು ಹಾಕಿ ತಗೋಬೇಕು, ಆ ಪ್ರೋಟೀನ್ನ ಪ್ರಮಾಣ ಸರಿಯಾಗಿರಬೇಕು. ಇನ್ನು ವಾಕಿಂಗ್ ಬಹಳ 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 ಇಂಪಾರ್ಟೆಂಟ್. ಇದು ನಾಲ್ಕನೇ ಟಿಪ್. ವಾಕಿಂಗ್ ಬಹಳ ಬಹಳ ಮುಖ್ಯ. ವಾಕಿಂಗ್ ಬಹಳ ಅಂಡರ್ ರೇಟೆಡ್ ಅಂತ ನಾವು ಹೇಳ್ತೀವಿ. ಅಂದರೆ ಸಾಮಾನ್ಯವಾಗಿ ವಾಕಿಂಗನ್ನು ಜನ ಅಂದ್ಕೊಂಡಿದ್ದಾರೆ ಇದು ಅಂಡರ್ ರೇಟೆಡ್ ಎಕ್ಸಸೈಸ್, ಅದೇನು ವಾಕಿಂಗ್ ಮಾಡಿದ್ರೆ ಏನಾಗುತ್ತೆ, ವೆಯ್ಟ್ ಲಾಸ್ ಆಗುತ್ತಾ, ಅಥವಾ ವಾಕಿಂಗ್ ಮಾಡೋದ್ರಿಂದ ಏನು ಪ್ರಯೋಜನ ಇದೆ, ನಮ್ಮ ಖುಷಿಗೆ ನಾವು ವಾಕ್ ಮಾಡಬೇಕು, ವಾಕ್ ಮಾಡ್ತಿದ್ದೀನಿ ಅಂದ್ಕೊಂಡು ವಾಕ್ ಮಾಡಬೇಕು ಅಂತ ಅಂದ್ಕೊತಾರೆ. ಇಲ್ಲ, ವಾಕಿಂಗ್ ಭಾಳ ಭಾಳ ಮುಖ್ಯ. ಪ್ರತಿದಿನ ಒಂದು ಹತ್ತು ಹತ್ತರಿಂದ ಹನ್ನೆರಡು ಸಾವಿರ ಸ್ಟೆಪ್ ಕೌಂಟ್ ಆಯಿತು ಅಂತಂದರೆ, ಅಥವಾ ಅಷ್ಟು ಸ್ಟೆಪ್ಸ್ ನೀವು ನಡೆದ್ರಿ ಅಂತಂದರೆ, ಅದು ಏನು ಬೆಳಗ್ಗೆ ಒಂದು ಮನೆ ಒಳಗೆ ಮೇಲಿಂದ ಕೆಳಗೆ, ಆಚೆಯಿಂದ ಈಚೆ, ಆ ವರಾಂಡದಿಂದ ಅಡುಗೆ ಮನೆ ಓಡಾಡಿದ್ದೀರಿ ಅಂತ ಅಂದ್ಬಿಟ್ಟು ಅದನ್ನು ಸ್ಟೆಪ್ ಕೌಂಟ್ ಇಟ್ಕೊಂಡು ಅದೇ ಸ್ಟೆಪ್ ಕೌಂಟ್ ಅಂತ ಕೌಂಟ್ ಮಾಡೋದಲ್ಲ. ನೀವು ಒಂದು ಸ್ಟ್ರೆಚ್ಚಲ್ಲಿ ಅಷ್ಟು ನಡೆದ್ರಿ ಅಂತಂದರೆ ಅದು ಖಂಡಿತವಾಗ್ಲೂ ನಿಮಗೆ ಹತ್ತರಿಂದ ಹನ್ನೆರಡು ಸಾವಿರ ಸ್ಟೆಪ್ ಕೌಂಟಷ್ಟು ಒಂದು ಸ್ಟ್ರೆಚ್ಚಲ್ಲಿ ನಡೆದ್ರೆ ಅದು ಖಂಡಿತವಾಗ್ಲೂ ನಿಮಗೆ ವೆಯ್ಟ್ ಲಾಸ್ಗೆ ಬಹಳ ಬಹಳ ದೊಡ್ಡ ಕೊಡುಗೆಯನ್ನು ಕೊಡುತ್ತೆ. ಹಾಗಾಗಿ ವಾಕಿಂಗ್ ನಿಮ್ಮ ದೈನಂದಿನ ಚಟುವಟಿಕೆಯಲ್ಲಿ ತುಂಬ ಇಂಪಾರ್ಟೆಂಟಾಗಿ ಅಳವಡಿಸ್ಕೋಬೇಕು. ಇನ್ನು ಐದನೇ ಟಿಪ್ ಇರೋದು ಹೆಂಗಸರಿಗೆ. ಹೆಣ್ಣು ಮಕ್ಕಳು ನಿಮ್ಮ ಮೆನ್ಸ್ಟ್ರುವಲ್ ಸೈಕಲ್ ಅಥವಾ ನಿಮ್ಮ ಮುಟ್ಟಿನ ದಿನಚರಿ ಏನಿದೆ ಅದನ್ನು ನೀವು ಕರೆಕ್ಟಾಗಿ ಟ್ರ್ಯಾಕ್ ಮಾಡಬೇಕಾಗುತ್ತೆ. ಈ ಕರೆಕ್ಟಾಗಿ ಟ್ರ್ಯಾಕ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ, ಮುಟ್ಟಿನ ಟ್ರ್ಯಾಕ್ ಮಾಡಿದ ತಕ್ಷಣ ನಿಮ್ಮ ವೆಯ್ಟ್ ಲಾಸ್ ಆಗುತ್ತೆ ಅಂತಲ್ಲ. ಮುಟ್ಟನ್ನು ನೀವು ಟ್ರ್ಯಾಕ್ ಮಾಡಿದಾಗ ಅದರ ಜೊತೆಗೆ ಸಾಮಾನ್ಯವಾಗಿ ತೊಂಬತ್ತ ಒಂಬತ್ತು ಶೇಕಡ ಜನರಿಗೆ ಅದೇನೇ ಸರ್ಕಸ್ ಮಾಡಿದ್ರೂ, ಅದೆಷ್ಟೇ ಆರೋಗ್ಯವನ್ನು ಚೆನ್ನಾಗಿಟ್ಕೊಂಡ್ರೂ ನಿಮಗೆ ಪಿ ಎಮ್ ಎಸ್ ಸಿಮ್ಟಮ್ಸ್ ಅಥವಾ ಪ್ರೀ ಮೆನ್ಸ್ಟ್ರುವಲ್ ಸಿಂಡ್ರೋಮ್ ಅಂತ ನಾವೇನು ಕರಿತೀವಿ ಅದು ಇರುತ್ತೆ. ಹಾಗಾಗಿ ಇದನ್ನು ಈ ಸಂದರ್ಭದಲ್ಲಿ ಮುಟ್ಟಿನ ಆಸುಪಾಸಿನ ದಿನಗಳಲ್ಲಿ ಹೆಚ್ಚಾಗಿ ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ, ತಿನ್ನುವಂಥ ಪ್ರಮಾಣ ಜಾಸ್ತಿ ಆಗುತ್ತೆ, ತಿನ್ನುವಂಥ ದೇಹ ಬೇರೆ ಬೇರೆ ರೀತಿಯಲ್ಲಿ ಆಹಾರವನ್ನು ಕೇಳಬಹುದು, ಅಥವಾ ಸ್ವೀಟ್ ಕ್ರೇವಿಂಗ್ಸ್ ಅಥವಾ ಸಿಹಿಯ ಅಂಶ ತಿನ್ನಬೇಕು ಅಂತ ಅನಿಸುವಂಥ ಇದು ಜಾಸ್ತಿ ಆಗುತ್ತೆ. ಆಮೇಲೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಈ ಥರದ ಎಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳೋದ್ರಿಂದ ನೀವು ಮುಟ್ಟನ್ನು ಟ್ರ್ಯಾಕ್ ಮಾಡ್ಕೊಂಡು ಬಂದರೆ ಆ ಸಂದರ್ಭದಲ್ಲಿ ನಿಮ್ಮ ಫಿಸಿಯಾಲಜಿ ಅಥವಾ ನಿಮ್ಮ ದೇಹ ಪ್ರಕೃತಿ ಏನನ್ನು ಮಾಡುತ್ತೆ, ಏನು ಕೇಳುತ್ತೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಅದು ಅರ್ಥ ಆದಾಗ ಅದಕ್ಕೆ ಸರಿಯಾಗಿ ನಿಮ್ಮ ತಿಂಗಳಿನ ಚಟುವಟಿಕೆಯನ್ನು ಅಥವಾ ನಿಮ್ಮ ಆಹಾರ ಕ್ರಮವನ್ನು ನೀವು ಬದಲಾಯಿಸ್ಕೋಬಹುದು. ಹಾಗೆ ಮಾಡಿಕೊಂಡಾಗ ಕೂಡ ನಿಮಗೆ ವೆಯ್ಟ್ ಲಾಸನ್ನು ಈಸಿಯಾಗಿ ಅಚೀವ್ ಮಾಡಲಿಕ್ಕಾಗುತ್ತೆ. ಇಲ್ಲ ಅಂದರೆ ಹದಿನೈದು ದಿವಸ ಇಪ್ಪತ್ತು ದಿವಸ ನೀವೇನು ವೆಯ್ಟ್ ಲಾಸ್ಗೆ ಎಫರ್ಟ್ ಹಾಕಿರ್ತೀರಿ ಅಥವಾ ಅದಕ್ಕೆ ಶ್ರಮ ವಹಿಸಿರ್ತೀರಿ, ಆ ಶ್ರಮ ನಿಮಗೆ ಒಂದು ವಾರ ಮೂಡ್ ಸ್ವಿಂಗ್ಸು ಅಥವಾ ನಿಮ್ಮ ಪಿ ಪ್ರೀಮೆನ್ಸ್ಟ್ರುವಲ್ ಸಿಂಡ್ರೋಮ್ ಏನು ಕಾಣಿಸ್ಕೊಳ್ಳುತ್ತೆ, ಅಪಟೈಟ್ ಏನು ಏನು ಕಾಣಿಸ್ಕೊಳ್ಳುತ್ತೆ, ಆ ಸಂದರ್ಭದಲ್ಲಿ ಕ್ರೇವಿಂಗ್ಸ್ ಏನು ಕಾಣಿಸ್ಕೊಳ್ಳುತ್ತೆ, ಅದರಲ್ಲಿ ತಿಂದು ಹಾಳಾಗಿ ಹೋಗಿರುತ್ತೆ. ಹಾಗಾಗಿ ಇದನ್ನು ಕರೆಕ್ಟಾಗಿ ಟ್ರ್ಯಾಕ್ ಮಾಡಿ ಆ ಸಂದರ್ಭಕ್ಕೆ ಸರಿಯಾಗಿ ನಿಮ್ಮ ಫುಡ್ ಸಿಸ್ಟಮನ್ನು ಅಥವಾ ಆಹಾರ ಕ್ರಮವನ್ನು ಯೋಚ್ ಯೋಚನೆ ಮಾಡಿ ಅದನ್ನು ರೂಪಿಸ್ಕೊಳ್ಳಿ, ಅದು ನಿಮಗೆ ಸಹಾಯ ಮಾಡುತ್ತೆ. ಇನ್ನು ಆರನೇ ಟಿಪ್ ಏನು ಅಂತಂದರೆ, ಆದಷ್ಟು ನಿಮ್ಮ ಆಹಾರದಲ್ಲಿ ಫೈಬರ್ ರಿಚ್ ಫುಡ್ಡನ್ನು ಹಾಕ್ಕೊಳ್ಳಿ. ಫೈಬರ್ನ ಅಂಶ ಜಾಸ್ತಿ ಇರುವಂಥ ಆಹಾರವನ್ನು ನಿಮ್ಮ ಆಹಾರದಲ್ಲಿ ಸೇರಿಸ್ಕೊಳ್ಳಿ. ಕನಿಷ್ಠ ಮೂವತ್ತು ಗ್ರಾಮ್ ನಿಮ್ಮ ಪ್ರತಿ ಆಹಾರದಲ್ಲಿ ಫೈಬರ್ ಅಂಶ ಇರಲಿ ಅಂತ ಹೇಳ್ತೀನಿ. ಫೈಬರ್ ಅಂಶ ಮೂವತ್ತು ಗ್ರಾಮ್ ಅಂತೆಲ್ಲ ಹೇಳಿದ್ರೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಅಥವಾ ಪ್ರತಿ ಆಹಾರದಲ್ಲಿ ನಿಮಗೆ ಫೈಬರ್ ಇರುವಂಥ ಅಂಶ ಇರುವಂಥ ಆಹಾರವನ್ನು ಸೇರಿಸ್ಕೊತಾ ಹೋದರೆ ನಿಮ್ಮ ಕ ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನಾದರೂ ಸೇರಿಸ್ಕೊತಾ ಹೋದರೆ ಅದು ನಿಮ್ಮ ಒಂದು ನಿಮ್ಮ ಆಹಾರದ ಡೈಜೆಷನ್ ಏನಿದೆ ಅದನ್ನು ಸ್ಲೋ ಡೌನ್ ಮಾಡುತ್ತೆ. ಇನ್ನೊಂದು ಅದು ನಿಮಗೆ ಫುಲ್ ಅನಿಸುವಂಥ ಫೀಲ್ ಕೊಡುತ್ತೆ. ಫೈಬರ್ನ ಅಂಶ ಜಾಸ್ತಿ ಹೋದ ಹಾಗೆ ಅದು ಫುಲ್ ಅನಿಸುವಂಥ ಫೀಲ್ ಕೊಡುತ್ತೆ ಮತ್ತು ಅದು ನಿಮ್ಮ ಡೈಜೆಷನ್ನ ಸ್ಲೋ ಡೌನ್ ಮಾಡುತ್ತೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಗಟ್ ಹೆಲ್ತ್ ಅಥವಾ ನಮ್ಮ ಡೈಜೆಷನ್ ಸಿಸ್ಟಮ್ ಏನಿದೆ, ನಮ್ಮ ಹೊಟ್ಟೆ ಏನಿದೆ, ಅದರ ಆರೋಗ್ಯ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ವೆಯ್ಟ್ ಲಾಸ್ ಕೂಡ ಆದರೂ ಮಾಡಿ ಅಥವಾ ಆರೋಗ್ಯಕ್ಕಾದರೂ ಏನು ಮಾಡಿ, ಹೊಟ್ಟೆಯ ಆರೋಗ್ಯ ಚೆನ್ನಾಗಿದ್ದಾಗ ಆಟೋಮ್ಯಾಟಿಕಲಿ weight loss ಕೂಡ ಈಸಿ ಆಗುತ್ತೆ. ಹಾಗಾಗಿ ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ನಿಮಗೆ ಈ ಫೈಬರ್ನ ಅಂಶ ಬಹಳ ಮುಖ್ಯ. ಇನ್ನು ಏಳನೇ ಟಿಪ್, ಬಹಳ ಮುಖ್ಯವಾಗಿರುವಂಥ ಟಿಪ್ ಏನು ಅಂತಂದರೆ, ನಿಮ್ಮ ಗೋಲನ್ನು ನೀವೇ ಸೆಟ್ ಮಾಡಿಕೊಂಡು ನಿಮಗೆ ನೀವೇ ಸೆಲ್ಫ್ ಮೋಟಿವೇಟೆಡ್ ಆಗಿರಬೇಕು. ಸೆಲ್ಫ್ ಮೋಟಿವೇಟೆಡ್ ಅನ್ನೋದು ಭಾಳ ಭಾಳ ಮುಖ್ಯ. ನಮಗೆ ನಾವೇ ಮೋಟಿವೇಟ್ ಮಾಡ್ಕೋಬೇಕು, ನಮಗೆ ನಾವೇ ಪುಷ್ ಮಾಡಬೇಕು. ಯಾಕೆ ನಮಗೆ ನಾವೇ ಪುಷ್ ಮಾಡಬೇಕು ಅಂತಂದರೆ, ಪ್ರತಿದಿನ ನೀವು ನಿಮಗೆ ನಿಮ್ಮ ವೆಯ್ಟ್ ಲಾಸ್ ಗೋಲ್ಗೆ ಇನ್ಯಾರೋ ಇನ್ಯಾವುದೋ ವಿಡಿಯೋ, ಇನ್ಯಾರದೋ ಮಾತು, ಇನ್ಯಾವುದೋ ಒಂದು ವಿಚಾರವನ್ನು, ಇನ್ಯಾರದೋ ಒಂದು ಒತ್ತಡವನ್ನು ತಗೊಂಡು ಮಾಡ್ಕೊಂಡು ಹೋದರೆ ಅದು ಭಾಳ ದಿವಸ ನಡೆಯೋದಿಲ್ಲ. ನಿಮಗೆ ನೀವೇ ಮನಸ್ಸಲ್ಲಿ ಗಟ್ಟಿ ಮಾಡ್ಕೋಬೇಕು, ನಾನು ವೆಯ್ಟ್ ಲಾಸ್ ಆಗಲೇಬೇಕು ಅನ್ನೋದು. ಹೀಗೆ ಗೋಲ್ ಹಾಕ್ಕೊಂಡ್ರಷ್ಟೇ ವೆಯ್ಟ್ ಲಾಸ್ ಮಾಡಲಿಕ್ಕೆ ಸಾಧ್ಯ. ಅಥವಾ ಬೇರೆ ಯಾರೋ ಹೇಳಿದ್ರು ಅಥವಾ ಇದ್ಯಾವುದೋ ಒಂದು ನೋಡೋಣ ಟ್ರೈ ಮಾಡೋಣ ಅಂದರೆ ಮೂರು ದಿವಸ ಕೂಡ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನಿಮಗೆ ನೀವೇ ಸೆಲ್ಫ್ ಮೋಟಿವೇಟೆಡ್ ಆಗಿ ಕೆಲಸ ಮಾಡಬೇಕು. ಇನ್ನು ಎಂಟನೇ ಟಿಪ್ ಅಂತಂದರೆ, at least eighty five to eighty five fifteen percent ರೇಷಿಯೋನಲ್ಲಿ ನೀವು ಎಂಬತ್ತೈದು ಮತ್ತು ಹದಿನೈದು ಪರ್ಸೆಂಟ್ನ ರೇಷಿಯೋದಲ್ಲಿ ಒಂದು ಪ್ರಿನ್ಸಿಪಲ್ನ ಒಂದು ಒಂದು ರುಟೀನನ್ನು ಫಾಲೋ ಮಾಡಿ. ಅಂದರೆ ನಿಮ್ಮ ಆಹಾರದಲ್ಲಿ ಎಂಬತ್ತೈದು ಪರ್ಸೆಂಟ್ ಅಷ್ಟು ಒಳ್ಳೆಯದು, ನಿಮ್ಮ ವೆಯ್ಟ್ ಲಾಸ್ಗೆ ಆಗುವಂಥದ್ದು, ನಿಮ್ಮ ಆರೋಗ್ಯಕ್ಕೆ ಆಗುವಂಥ ಆಹಾರ ಇದ್ದರೆ, ಹದಿನೈದು ಪರ್ಸೆಂಟಷ್ಟು ನಿಮ್ಮ ನಾಲಿಗೆಗೆ ಆಗುವಂಥ ಆಹಾರವನ್ನು ಇಟ್ಕೊಳ್ಳಿ. ಹಾಗಿದ್ದಾಗ ವೆಯ್ಟ್ ಲಾಸ್ನ ಗೋಲ್ನ ರೀಚ್ ರೀಚ್ ಮಾಡೋದಕ್ಕೆ ಸಹಾಯ ಆಗುತ್ತೆ, ಈಸಿ ಆಗುತ್ತೆ. ಈಗ ಬಹಳಷ್ಟು ಜನ ಮಾಡೋದೇನು ಅಂದರೆ, ಹದಿನೈದು ಪರ್ಸೆಂಟ್ ನಮ್ಮ ದೇಹಕ್ಕೆ ಬೇಕು ಆಗುವಂಥ ಆಹಾರ ತಿಂತೀವಿ, ಎಂಬತ್ತೈದು ಪರ್ಸೆಂಟ್ ನಮ್ಮ ನಾಲ್ಗೆಗೆ ಬೇಕಾಗುವಂಥ ಆಹಾರವನ್ನು ತಿಂದಿರ್ತೀವಿ. ಆದರೆ ಅದನ್ನೇ ನೀವು ರಿವರ್ಸ್ ರೇಷ್ಯೋ ಮಾಡಿಕೊಂಡ್ರೆ ಎಂಬತ್ತೈದು ಪರ್ಸೆಂಟ್ ನಿಮ್ಮ ದೇಹಕ್ಕೆ, ನಿಮ್ಮ ದೇಹವನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೆ, ನಿಮ್ಮ ವೆಯ್ಟನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೆ, ತೂಕಕ್ಕೆ ಸರಿಯಾಗುವಂಥ ಆಹಾರ ತೊಗೊಂಡ್ರೆ, ಹದಿನೈದು ಪರ್ಸೆಂಟ್ ನಿಮ್ಗೆ ಯಾವುದೋ ಕ್ರೇವಿಂಗಿಗೆ ಬೇಕಾಗುವಂಥದ್ದು ಆಹಾರ ಅಥವಾ ನಿಮ್ಮ ರಾ ನಾಲಿಗೆಗೆ ರುಚಿ ಆಗುವಂಥ ಆಹಾರ ತಿಂದರೆ ಅದರಿಂದ ಬ್ಯಾಲೆನ್ಸ್ ಆಗುತ್ತೆ. ಇಂಥ ರೇಷಿಯೋನ ಯಾವಾಗಲೂ ತಿನ್ನುವಾಗ ಗಮನದಲ್ಲಿಟ್ಕೊಂಡು ತಿನ್ನಿ. ಇನ್ನು ನೀರು, ಇವೆಲ್ಲ weight loss ಅಂತ ಬಂದಾಗ ನೀರಿನ ಇಂಟೇಕ್ ಅಥವಾ ನೀರು ಕುಡಿಯೋದು ಕೂಡ ಬಹಳ ಬಹಳ ಮುಖ್ಯ ಆಗುತ್ತೆ. ನೀರು ಕನಿಷ್ಠ ಪಕ್ಷ ಎರಡರಿಂದ ಮೂರು ಲೀಟರ್ ನೀರು ನೀವು ದೈನಂದಿನ ಆಹಾರದ ಜೊತೆಗೆ ತಗೋಬೇಕಾಗುತ್ತೆ.
ನೀರು ಒಂದು ನಮ್ಮ ದೇಹವನ್ನು ಹೈಡ್ರೇಷನ್ಗೆ ಸಹಾಯ ಮಾಡುತ್ತೆ ಅಥವಾ ಹೈಡ್ರೇಷನ್ ಇರೋದಕ್ಕೆ ಸಹಾಯ ಮಾಡುತ್ತೆ. ನೀರಿನಿಂದ ದೇಹದಲ್ಲಿ ಉಷ್ಣತೆ ಬ್ಯಾಲೆನ್ಸು ಚೆನ್ನಾಗಿರುತ್ತೆ. ಇನ್ನು ನೀರು ನಮ್ಮ ಡೈಜೆಷನ್ ಪ್ರೊಸೆಸನ್ನು ಚೆನ್ನಾಗಿಟ್ಕೊಳ್ಳುತ್ತೆ. ಇವೆಲ್ಲವನ್ನು ಮ್ಯಾನೇಜ್ ಮಾಡಬೇಕು ಅಂದರೆ ನೀರು ಬಹಳ ಮುಖ್ಯ. ಡಿಹೈಡ್ರೇಟ್ ಆದ ಹಾಗೆ ನಿಮಗೆ ಎನರ್ಜಿ ಲಾಸ್ ಆಗುತ್ತೆ. ಎನರ್ಜಿಯನ್ನು ಬ್ಯಾಲೆನ್ಸ್ ಮಾಡಬೇಕು ಅಂದರೆ ನೀರಿನ ಅವಶ್ಯಕತೆ ಬಹಳ ಇದೆ. ಹಾಗಾಗಿ ಎರಡರಿಂದ ಮೂರು ಲೀಟರ್ ನೀರನ್ನು, ನೀರು ಕುಡಿಯೋದು ಎಲ್ಲರಿಗೂ ನೀರು ಕುಡಿಯೋ ಅಭ್ಯಾಸ ಇಲ್ಲ, ಕೆಲವರಿಗೆ ಸ್ವಲ್ಪನೇ ನೀರು ಕುಡಿಯೋ ಅಭ್ಯಾಸ ಇರುತ್ತೆ. ಅವರು ಕೂಡ ಎರಡರಿಂದ ಮೂರು ಲೀಟರ್ ನೀರನ್ನು ಕನಿಷ್ಠ ಪಕ್ಷ ಕುಡಿಬೇಕು. ಇದರಿಂದ weight loss ಗೋಲ್ ಈಸಿ ಆಗುತ್ತೆ. ಹತ್ತನೇ ಟಿಪ್ ಹತ್ತನೇ ಟಿಪ್ ಅಂತಂದರೆ ರೆಸಿಸ್ಟೆನ್ಸ್ ಟ್ರೈನಿಂಗ್. ರೆಸಿಸ್ಟೆನ್ಸ್ ಟ್ರೈನಿಂಗ್ ಅಥವಾ ಸ್ಟ್ರೆಂತ್ನಿಂಗ್ ಟ್ರೈನಿಂಗ್ ಅಂತ ಏನು ನಾವು ಹೇಳ್ತೀವಿ, ಈ ಎರಡೂ ಒಂದೇ ಥರ ಇರೋದಿಲ್ಲ, ಎಕ್ಸಸೈಸಸ್ ಬೇರೆ ಆಗುತ್ತೆ. ಬಟ್ ಈ ರೆಸಿಸ್ಟೆನ್ಸ್ ಅಥವಾ ಸ್ಟ್ರೆಂತ್ನಿಂಗ್ ಟ್ರೈನಿಂಗ್ ಯಾವುದಾದ್ರೂ ಕೂಡ ನಿಮಗೆ ಫ್ಯಾಟ್ ಲಾಸ್ಗೆ ಸಹಾಯ ಮಾಡುತ್ತೆ. ಅದು ನಿಮ್ಮ ಮಸಲನ್ನು ಗೇಯ್ನ್ ಮಾಡಿ ಅಥವಾ ನಿಮ್ಮ ಮಸಲ್ ಮೇಲೆ ಪ್ರೆಷರ್ ಬಿದ್ದು ಮಸಲ್ ವರ್ಕ್ ಆಗುವ ಹಾಗೆ ಆಗಿ ಫ್ಯಾಟ್ ಬರ್ನ್ ಆಗಿ ಮಸಲ್ ಗೇಯ್ನ್ ಆಗಲಿಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಸ್ಟ್ರೆಂತ್ನಿಂಗ್ ಟ್ರೈನಿಂಗ್ ಅಥವಾ ರೆಸಿಸ್ಟೆನ್ಸ್ ಟ್ರೈನಿಂಗ್ ಇದು ಬಹಳ ಬಹಳ ಮುಖ್ಯ. ಬರೀ weight loss ಅಲ್ಲ, ಫ್ಯಾಟ್ ಲಾಸ್ ಆದರೆ ಮಾತ್ರ ನೀವು ಚೆನ್ನಾಗಿ ಕಾಣಿಸೋದಕ್ಕೆ ಸಾಧ್ಯ. ಹಾಗಾಗಿ ಫ್ಯಾಟ್ ಲಾಸ್ ಆಗೋದ್ರ ಕಡೆ ಗಮನ ಹರಿಸಬೇಕು ಅಂತಂದರೆ ರೆಸಿಸ್ಟೆನ್ಸ್ ಟ್ರೈನಿಂಗ್ ಭಾಳ ಮುಖ್ಯ ಆಗುತ್ತೆ. ಇನ್ನು ಹನ್ನೊಂದನೇ ಟಿಪ್ ಅಂತಂದರೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು. ಕನ್ಸಿಸ್ಟೆನ್ಸಿ ಅಂದರೆ ಏನು? ಒಂದು, ತಿನ್ನೋದ್ರಲ್ಲಿ ಆಹಾರದಲ್ಲಿ ಕನ್ಸಿಸ್ಟೆನ್ಸಿ, ಎರಡನೇದು ನಿಮ್ಮ ರುಟೀನಲ್ಲಿ ಕನ್ಸಿಸ್ಟೆನ್ಸಿ, ಮೂರನೇದು ನಿಮ್ಮ ಎಕ್ಸಸೈಸಸಲ್ಲಿ ಕನ್ಸಿಸ್ಟೆನ್ಸಿ, ಇನ್ನು ನಾಲ್ಕನೇದು ನಿಮ್ಮ ವಾಕಿಂಗಲ್ಲಿ ಕನ್ಸಿಸ್ಟೆನ್ಸಿ. ಈ ಎಲ್ಲ ಕನ್ಸಿಸ್ಟೆನ್ಸಿ ಇವೆಲ್ಲದರಲ್ಲೂ ನೀವು ಒಂದು ಟ್ರ್ಯಾಕನ್ನು ಮೇಂಟೈನ್ ಮಾಡ್ಕೊಂಬಂದರೆ ಒಂದು ಸಲ weight loss ಆಗಿದ್ದು ಮತ್ತೆ ವೆಯ್ಟ್ ಗೇನ್ ಆಗದೇ ಇರುವ ರೀತಿಯಲ್ಲಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಒಂದು ವೇಳೆ ನೀವು ಈ ಕನ್ಸಿಸ್ಟೆನ್ಸಿನ ಮರ್ತು ಬಿಟ್ರಿ ಅಂತಂದರೆ ನೀವೇನು ಎರಡು ಮೂರು ತಿಂಗಳು ಎಫರ್ಟ್ ಹಾಕಿ ಒಂದಿಷ್ಟು ತೂಕ ಇಳಿಸ್ಕೊಂಡಿರ್ತೀರಿ, ಅದು ಮತ್ತೆ ಎರಡು ಮೂರು ತಿಂಗಳಲ್ಲಿ ಅಲ್ಲಿಗೆ ಬಂದು ಹಾಗೆ ಕೂತಿರುತ್ತೆ. ಹಾಗಾಗಿ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡೋದು ಬಹಳ ಮುಖ್ಯ. ಇನ್ನು ಹನ್ನೆರಡನೇ ಟಿಪ್, ಕೊನೆಯ ಟಿಪ್ ಏನು ಅಂತಂದರೆ, ಹಸಿವಾದರೆ ಮಾತ್ರ ತಿನ್ನಿ. ಹಸಿವಿಲ್ಲದೆ ನನಗಿದೊಂದು ಟೈಮ್ ಆಯಿತು, ಅಲಾರಾಮ್ ಬಡ್ಕೊಂತು ನಾನೀಗ ಹೋಗಿ ತಿನ್ನಬೇಕು, ಆ ಥರದ್ದೇನೂ ಇರೋದಿಲ್ಲ. ನಿಮಗೆ ಹಸಿವಾದರೆ ಆಗ ತಿನ್ನಿ. ಹಸಿವಾದಾಗ ಎಷ್ಟು ಹಸಿವೆಗೆ ಬೇಕು ಅಷ್ಟು ಮಾತ್ರ ತಿನ್ನಿ. ಮತ್ತು ಆ ಹಸಿವೆಗೆ ತಿನ್ನುವ ಆಹಾರದಲ್ಲಿ ನಾನು ಆಗಲೇ ಇದಕ್ಕಿಂತ ಮುಂಚೆ ಏನೇನು ಟಿಪ್ಪು ಆಹಾರದ ವಿಚಾರವಾಗಿ ಹೇಳಿದ್ದೀನಿ, ಅದಷ್ಟು ಗಮನದಲ್ಲಿ ಇಟ್ಕೊಂಡು ಆಹಾರವನ್ನು ಪ್ಲ್ಯಾನ್ ಮಾಡ್ಕೊಂಡು ತೊಗೊಳ್ಳಿ. ಹಸಿವಿಲ್ಲದೆ ತಿನ್ನೋಕ್ಕೆ ಹೋಗಬೇಡಿ. ಹಸಿವಿಲ್ಲದೆ ತಿಂದರೆ ಅದು ವೆಯ್ಟ್ ಗೇನ್ ಕಾರಣ ಆಗುತ್ತೆ, ಹಸಿವಿದ್ದು ತಿಂದರೆ ಅದು ನಿಮ್ಮ ಎನರ್ಜಿಗೆ ಸಹಾಯ ಆಗುತ್ತೆ. ಹಾಗಾಗಿ ಈ ಟಿಪ್ಪನ್ನು ಬಹಳ ಬಹಳ ಯೋಚನೆಯಲ್ಲಿ ಇಟ್ಕೊಳ್ಳಿ, ಗಮನದಲ್ಲಿ ಇಟ್ಕೊಳ್ಳಿ, ಈ ಟಿಪ್ಪನ್ನು ಫಾಲೋ ಮಾಡಿ. ಈ ಹನ್ನೆರಡು ಟಿಪ್ಗಳು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ, ಇಷ್ಟು ಟಿಪ್ಸನ್ನು ನೀವು ನಿಮ್ಮ ದೈನಂದಿನ ಚಟುವಟಿಕೆಯಲ್ಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗ್ಲೂ weight loss ಮಾಡೋದು ಕಷ್ಟ ಅಲ್ಲವೇ ಅಲ್ಲ ಮತ್ತು ಯಾರು ಬೇಕಾದರೂ weight loss ಮಾಡ್ಬೋದಾಗಿದೆ. ಇದು ಇವತ್ತಿನ ಎಪಿಸೋಡ್. Thank you.